ನಮಸ್ಕಾರ, ಮತ್ತೊಂದು ವಿಷಯ ತಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ ಅಪರಾಧ ಮತ್ತು ಅಪರಾಧ ಎಸಗಿದವನ ಮೇಲೆ ಕ್ರಮ ಹೇಗೆ ಜರುಗುತ್ತೆ ನಮ್ಮ ದೇಶದಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ನನಗನ್ಸುತ್ತೆ ಬಹಳಷ್ಟು ಜನಗಳಿಗೆ ಈ ಕ್ರಿಮಿನಲ್ ಕೇಸ್ಗಳು, ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗ್ತಕ್ಕಂಥದ್ದು, ಕೇಸ್ ನಡೀತಕ್ಕಂಥದ್ದು ಎಷ್ಟು ಬೇಗ ಮುಗಿಯುತ್ತೆ ಇತ್ಯಾದಿಗಳ ಬಗ್ಗೆ ತಪ್ಪು ಕಲ್ಪನೆ ಇದೆ ಅಂತ ನಂಗೆ ಅನಿಸಿದೆ. ಯಾಕಂದರೆ ಪಾಪ ಏನೇನೋ ಭಾವನೆಗಳನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಒಂದು ಅವರ ಮನಸ್ಸಲ್ಲಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಮತ್ತು ಅದು ಸ್ಪಷ್ಟತೆ ಕೊಡೋದಕ್ಕೆ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನಿಮಗೆ ಗೊತ್ತಿದೆ, ಯಾವುದಾದರೂ ಒಂದು ಅಪರಾಧ ಸಂಭವಿಸಿದರೆ ಗೊತ್ತಾಯ್ತಾ, ಯಾರು ಅದನ್ನು ನೋಡಿರ್ತಾರೆ ಅವರು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಲ್ವಾ. ಪೊಲೀಸ್ನವ್ರು ಬಂದು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿ ಯಾರ್ಯಾರು ವಿಟ್ನೆಸ್ಸು ಅವ್ರನ್ನ ಅಲ್ಲಿ ನಮೂದಿಸಿ ಗೊತ್ತಾಯ್ತಾ ಕೋರ್ಟಿಗೆ ಕಳಿಸ್ತಾರೆ. ಕೋರ್ಟಲ್ಲಿ ವಿಚಾರಣೆ ಆಗುತ್ತೆ, ಆ ನಂತರದಲ್ಲಿ ಜಡ್ಜ್ಮೆಂಟ್ ಆಗುತ್ತೆ. ಶಿಕ್ಷೆ ಆದರೆ ಶಿಕ್ಷೆ ಕೊಡ್ತಾರೆ, ಇಲ್ಲ ಬಿಡುಗಡೆ ಮಾಡಿ ಕಳಿಸ್ತಾರೆ. ಆಯಿತಾ, ಇದು ಕ್ರಮ. ಈಗ ಆ ಥರ ಅಲ್ಲದೆ ಬೇರೆ ಏನಾರ ಪ್ರೊಸೀಜರ್ ನಮ್ಮ ದೇಶದಲ್ಲಿ ಇದೆಯಾ? ಯಾಕೆ ನಮ್ಮ ದೇಶ ಪ್ರಜಾಪ್ರಭುತ್ವ, ಇಲ್ಲಿ ರೂಲ್ ಆಫ್ ಲಾ ಇದೆ, ಅಂದರೆ ಕಾನೂನಿದ್ದೇ ಪ್ರಭುತ್ವ. ಈಗ ಯಾರೋ ನಮಗೆ ಬೇಗ ಶಿಕ್ಷೆ ಕೊಡಿಸ್ಬೇಕು ಅಂತ ಒಂದು ವಾರದಲ್ಲಿ 10 ದಿವಸದಲ್ಲಿ ಯಾರಿಗಾರು ಶಿಕ್ಷೆ ಕೊಡೋಕ್ಕಾಗತ್ತಾ? ಕೊಡೋಕ್ಕಾಗಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀನಿ ನಾನು. ಈಗ ನಮ್ಮ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇದೆ. ಆ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಇದ್ದಾರೆ, ಮುಖ್ಯ ನ್ಯಾಯಾಧೀಶರು. ಅವರಿಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತ ಕರಿತೀವಿ. ಮತ್ತು ಪ್ರೈಮ್ ಮಿನಿಸ್ಟರ್ ಇದ್ದಾರೆ, ಪ್ರಧಾನಮಂತ್ರಿಗಳು. ಅವರಿಬ್ಬರು ಯಾವುದೋ ಸಂದರ್ಭದಲ್ಲಿ ಅವರ ಎದುರಿಗೆ, ಅವ್ರ ಕಣ್ಣೆದುರಿಗೆ ಒಂದು ಕೊಲೆ ಆಗಿಬಿಡುತ್ತೆ. ಅವರಿಬ್ಬರು ಅಥವಾ ಅವರೊಬ್ಬೊಬ್ಬರೇ ಏಕಾಂಗಿಯಾಗಿ, ನೋಡ್ರಪ್ಪ ನನ್ನ ಕಣ್ಣೆದುರಿಗೆ ಕೊಲೆ ಆಗಿದೆ, ಇಂಥವ್ನು ಕೊಲೆ ಮಾಡಿದನ್ನು ಹಿಡ್ಕೊಂಡು ಅವ್ನಿಗೆ ನೇಣಾಕಿಂತ ಆರ್ಡರ್ ಮಾಡೋಕ್ಕೆ ಬರುತ್ತಾ? ಆ ಥರ ವ್ಯವಸ್ಥೆ ನಮ್ಮಲ್ಲಿದೆಯಾ? ಇಲ್ಲ. ಯಾಕಂದರೆ ಇಲ್ಲಿ ಒಂದು ಸೆಟ್ ಆಫ್ ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಮೂಲಕವೇ ಕೆಲಸವಾಗಬೇಕು. ಪ್ರೊಸೀಜರ್ ಮೂಲಕವೇ ಒಬ್ಬ ವ್ಯಕ್ತಿ ಅಪರಾಧ ಮಾಡಿದಾನೆಯೇ ಇಲ್ಲವೇ ಅಂತಕ್ಕಂಥದ್ದು ಸಾಬೀತಾಗಬೇಕು, ಅನಂತರ ಶಿಕ್ಷೆ. ಆದ್ದರಿಂದ ಯಾರೇ ಆಗಲಿ ಈ ದೇಶದಲ್ಲಿ, ಗೊತ್ತಾ, ಈ ಪ್ರಧಾನಮಂತ್ರಿ ಆಗಲಿ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಲಿ, ಅವ್ರು ನಮ್ಮ ಥರ ಒಂದು ಕೇಸಲ್ಲಿ ಕಂಪ್ಲೇನೆಂಟ್ ಆಗ್ಬೋದು, ಗೊತ್ತಾಯ್ತಾ, ಅಥವಾ ಸಾಕ್ಷಿ ಆಗ್ಬೋದು ಸಂದರ್ಭ ಬಂದರೆ, ಗೊತ್ತಾಯ್ತಾ. ಆದರೆ ಅವರೇ ಆರ್ಡ್ರ್ ಮಾಡಿ ಶಿಕ್ಷೆ ಕೊಡ್ಸೋಕ್ಕಾಗಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅವರಿಬ್ಬರು ತುಂಬ ಪವರ್ಫುಲ್ ಇರ್ತಕ್ಕಂಥ ಮನುಷ್ಯರು, ವ್ಯಕ್ತಿಗಳು ನಮ್ಮ ದೇಶದಲ್ಲಿ. ಅವ್ರಿಗೆ ಕೊಡ್ಸೋಕ್ಕಾಗಲ್ಲ ಶಿಕ್ಷೆ ಕಣ್ಣಿಂದ ನೋಡಿದ್ರು ಕೂಡ. ಅಂದರೆ ನಮ್ಮ ಒಂದು ವ್ಯವಸ್ಥೆ ಹೇಗಿದೆ ಅರ್ಥ ಮಾಡ್ಕೊಳ್ಳಿ. ಈಗ ನಮಗಾಗಿಲ್ಲ ಅನ್ನೋ ಕಾರಣಕ್ಕೆ ಯಾವುದೋ ನಮಗೆ ಮನಸ್ಸಿಗೆ ತುಂಬ ನೋವಾಗುವಂಥ ಕೆಲಸವನ್ನು ಯಾರೋ ಮಾಡಿದ್ದಾನೆ ಅಂದರೆ ತಕ್ಷಣ ನಾವು ಶಿಕ್ಷೆ ಕೊಡ್ಸೋಕ್ಕೆ ಬರಲ್ಲ.
ಅದಕ್ಕೆ ಪೊಲೀಸರು ತನಿಖೆ ಆಗಬೇಕು, ಗೊತ್ತಾಯ್ತಾ? ಅವರು ಚಾರ್ಜ್ ಶೀಟ್ ಹಾಕಬೇಕು, ವಿಚಾರಣೆ ಆಗಬೇಕು, ಅವನಿಗೂ ಅವಕಾಶ ಕೊಡಬೇಕು ಪಾರ್ಟಿ ಸವಾಲು ಮಾಡೋದಕ್ಕೆ, ಲಾಯರ್ ಇಟ್ಕೊಳ್ಳೋದಕ್ಕೆ. ಆ ನಂತರದಲ್ಲಿ ಆರ್ಗ್ಯುಮೆಂಟ್ ಆಗಿ ಜಡ್ಜ್ಮೆಂಟ್ ಆಗುತ್ತೆ. ಇದು ಕ್ರಮ. ಈ ಕ್ರಮವಲ್ಲದೆ ಬೇರೆ ಯಾವ ಕ್ರಮವೂ ಇಲ್ಲ. ಆರೋಪಿ ತಪ್ಪು ಮಾಡಿದವನು, ಆಯಿತಾ, ನಾವು ಅದಕ್ಕೆ ಶಿಕ್ಷೆ ಕೊಡೋ ತನಕ ಅವನ್ನ ಕ್ರಿಮಿನಲ್ ಅನ್ನಲ್ಲ. ಕೋರ್ಟಲ್ಲಿ ಅವನ ತಪ್ಪು ಸಾಬೀತಾಗುವವರೆಗೆ ಅವನಿಗೆ ಆರೋಪಿ ಅಂತ ಕರಿತೀವಿ, ಅಕ್ಯೂಸ್ಡ್ ಅಂತ ಕರಿತೀವಿ. ಯಾವುದೋ ಒಂದು ಪ್ರಕರಣ ಬಹಳ ಸಾರ್ವಜನಿಕ ಮಹತ್ವದ್ದಾಗಿದೆ, ಸಾರ್ವಜನಿಕರು ಬಹಳ ಕೆರಳಿದ್ದಾರೆ, ಗೊತ್ತಾಯ್ತಾ, ಇದು ಬೇಗ ಶಿಕ್ಷೆ ಆಗಬೇಕು, ವಿಚಾರಣೆ ಆಗಬೇಕು ಅಂತಿದ್ದಾರೆ ಅಂದರೆ ಅಲ್ಲಿ ಬೇಕಾದ್ರೆ special investigation team SIT ಮಾಡ್ಬೋದು ಅಥವಾ COD ಕೊಡ್ಬೋದು. ಅವರಿಗೆ ಬೇಗ ತನಿಖೆ ಮಾಡಿ ಚಾರ್ಜ್ ಶೀಟ್ ಕಳಿಸಿ ಅಂತ ಹೇಳ್ಬೋದು. ವಿಶೇಷ ನ್ಯಾಯಾಲಯ ಸ್ಥಾಪಿಸ್ಬೋದು, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ಬೋದು, ಶೀಘ್ರ ವಿಲೇವಾರಿ ನ್ಯಾಯಾಲಯ ಮಾಡಿ ಬೇಗ ಶಿಕ್ಷೆ ಆಗೋ ಥರ ನೋಡ್ಕೋಬೋದು. ಆದರೆ ಅದಲ್ಲದೆ ಬೇರೆ ಅಲ್ಲೂ ಕೂಡ ಸಾಕ್ಷ್ಯಗಳನ್ನು ಎವಿಡೆನ್ಸ್ ಆ್ಯಕ್ಟ್ಗೆ ಅನುಗುಣವಾಗಿ ಹಾಜರು ಮಾಡಬೇಕಾಗತ್ತೆ. ಎವಿಡೆನ್ಸ್ ಆ್ಯಕ್ಟಲ್ಲಿ ಯಾವುದನ್ನು ಯಾವ ರೀತಿ ಪ್ರೂವ್ ಮಾಡಬೇಕು ಅಂತ ಹೇಳಿದ್ದಾರೆ ಅದೇ ರೀತಿಯಲ್ಲಿ ಪ್ರೂವ್ ಮಾಡಬೇಕಾಗತ್ತೆ, ಬೇರೆ ರೀತಿ ಇಲ್ಲ. ಈಗ 6 ತಿಂಗಳು ಜಡ್ಜ್ಮೆಂಟ್ ಕೊಡಿ ಅಂತ ಒಂದು ಕೇಸಲ್ಲಿ ಹೇಳಿದರು ಅಷ್ಟೇ, 3 ತಿಂಗಳಲ್ಲಿ ಕೊಡಿ ಅಂದರು ಅಷ್ಟೇ, ಅಥವಾ ಮಾಮೂಲಿನಂತೆ ನಡೆದು 2-3 ವರ್ಷಕ್ಕೆ ಜಡ್ಜ್ಮೆಂಟ್ ಕೊಡ್ತಾರೆ, ಅಲ್ಲೂ ಕೂಡ ಅದೇ ಪ್ರೊಸೀಜರು, ಗೊತ್ತಾಯ್ತಾ? ಅಪಿಯರ ಅವರು ಕೋರ್ಟಿನ ಮುಂದೆ ಹಾಜರಾಗಬೇಕು, ಲಾಯರ್ ಇಟ್ಕೋಬೇಕು ಆರೋಪಿ, ಇವರು ಸಾಕ್ಷಿಗಳನ್ನು ವಿಚಾರಣೆ ಮಾಡ್ತಾರೆ ಸರ್ಕಾರದ ಕಡೆಯಿಂದ, ಅವರು ಅವ್ರದ್ದೇನಾರು ವಿಚಾರಣೆ ಇದ್ದರೆ ಮಾಡ್ಬೋದು, ಇಲ್ಲ ಸುಮ್ಮನೆ ಇರ್ಬೋದು, ಗೊತ್ತಾಯ್ತಾ? ಆನಂತರ ಈ ಸಾಕ್ಷ್ಯವನ್ನು ಯಾರು ಕೋರ್ಟಿನ ಮುಂದೆ ಸರ್ಕಾರದವರು, ಸರ್ಕಾರದ ಯಾವುದೇ ಒಂದು ತನಿಖಾ ಸಂಸ್ಥೆ ಕೋರ್ಟಿನ ಮುಂದೆ ಹಾಜರುಪಡಿಸತ್ತಲ್ಲ ಯಾವುದು ಸಾಕ್ಷ್ಯವನ್ನು, ಆ ಸಾಕ್ಷ್ಯವನ್ನು ಗಮನಿಸಿ ಕೂಲಂಕುಷವಾಗಿ ನೋಡಿ ಕೋರ್ಟು ಶಿಕ್ಷೆ ಕೊಡ್ಬೋದೇ ಬಿಡ್ಬೋದೇ ಅಂತಕ್ಕಂಥದ್ದು ತೀರ್ಮಾನ ಮಾಡುತ್ತೆ. ಆದ್ದರಿಂದ ಯಾರೂ ಕೂಡ ಅಪರಾಧ ಆದ ತಕ್ಷಣ ಕಣ್ಣಿಂದ ನೋಡಿದ್ದೀವಿ, ಯಾರೋ ಒಬ್ಬರು ನೋಡಿದಾರೆ ಅನ್ನೋ ತಕ್ಷಣ ತಕ್ಷಣ ಕರ್ಕೊಂಡೋಗಿ ನಾವು ಅವನಿಗೆ ಶಿಕ್ಷೆ ಕೊಡೋಕ್ಕೆ ಬರಲ್ಲ. ಅದಕ್ಕೊಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರ್ನ ಫಾಲೋ ಮಾಡಲೇಬೇಕು. ನಾವು ಭಾವೋದ್ರೇಕಕ್ಕೆ ಒಳಗಾಗಿ ಒಂದೆರಡು ಮಾತು ಆಡ್ಬೋದು, ತಕ್ಷಣ ಆಗ್ಬಿಡಬೇಕು, ಒಂದು ವಾರದಲ್ಲಿ ಆಗಬೇಕು, ಅದಾಗಲ್ಲ. ಮಿನಿಮಮ್ ಬಹಳ ಕನಿಷ್ಠ ಅಂದರೆ 6 ತಿಂಗಳು ಬೇಕೇ ಬೇಕು ಒಂದು ವಿಚಾರಣೆ, ಒಂದು ಪ್ರಕರಣ ವಿಚಾರಣೆಯಾಗಿ ಜಡ್ಜ್ಮೆಂಟ್ ಹಂತಕ್ಕೆ ಬರೋದಕ್ಕೆ 6 ತಿಂಗಳಾದರೂ ಬೇಕೇ ಬೇಕು. ಅದು ದಿನ ದಿನ ಪ್ರತಿನಿತ್ಯ ವಿಚಾರಣೆ ನಡೆದು ಬರಬೇಕಾಗತ್ತೆ. ಇದು ಪ್ರೊಸೀಜರ್ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಸಂವಿಧಾನ ಇದೆ, ಸಂವಿಧಾನಕ್ಕೆ ಅನುಗುಣವಾಗಿ ಎಲ್ಲ ಕಾನೂನುಗಳಿರಬೇಕು. ಮತ್ತು ನಮ್ಮದೇ ಪ್ರೊಸೀಜರ್, ಕ್ರಿಮಿನಲ್ ಪ್ರೊಸೀಜರ್ ಇದೆ. ಕ್ರಿಮಿನಲ್ ಕೋರ್ಟು ಯಾವ ಪ್ರೊಸೀಜರ್ ಮೂಲಕ ಕೆಲಸ ಮಾಡಬೇಕು ಅಂತ, ಮತ್ತು ಎವಿಡೆನ್ಸ್ ಆ್ಯಕ್ಟ್ ಇದೆ. ಯಾವ ಸಾಕ್ಷ್ಯವನ್ನು ಹೇಗೆ ಕೋರ್ಟಿನ ಮುಂದೆ ಹಾಜರುಪಡಿಸಿದರೆ ಅಥವಾ ಯಾವ ಸಾಕ್ಷ್ಯವನ್ನು ಹಾಜರುಪಡಿಸ್ಬೋದು, ಹೇಗೆ ಹಾಜರುಪಡಿಸ್ಬೇಕು, ಯಾವುದನ್ನು ಎಷ್ಟರ ಮಟ್ಟಿಗೆ ಸಾಬೀತಾಗಿದೆ ಅಂತ ತೀರ್ಮಾನಕ್ಕೆ ಬರಬೇಕು ಅಂತ ಹೇಳಿ ತೋರಿಸೋದಕ್ಕೆ ಎವಿಡೆನ್ಸ್ ಆ್ಯಕ್ಟ್ ಇದೆ. ಇಂಥವನ್ನೆಲ್ಲ ಇಟ್ಕೊಂಡು ನಾವು, ಗೊತ್ತಾಯ್ತಾ, ನಾವು ಈಗ ಇನ್ನೂ ಒಂದು ಉದಾಹರಣೆ ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ ನೋಡಿ, ಪಾಕಿಸ್ತಾನದ ಬಂದ ಒಬ್ಬ ಭಯೋತ್ಪಾದಕ ಕಸಬ್ ಅಂತೇಳಿ, ಅವನು ನಾವೇನು ಅವನು ಗುಂಡಲ್ಲಿ 116 ಜನಗಳಿಗೆ ಹೊಡೆದ ಮುಂಬೈನಲ್ಲಿ. ನಾವು ಖಂಡಿತ ಕಂಡಿದ್ದೀವಿ, ಟಿವಿನಲ್ಲೂ ನೋಡಿದ್ದೀವಿ, ಗೊತ್ತಾಯ್ತಾ? ಹಾಗಂತ ಅವನ ತಕ್ಷಣ ನಾವು ನೇಣಿಗೆ ಹಾಕ್ಬಿಟ್ವಾ? ಇಲ್ಲ.
ಅರ್ಥ ಮಾಡ್ಕೊಳ್ಳಿ, ಈ ದೇಶ ಅತ್ಯುತ್ತಮವಾದಂಥ ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ದೇಶ. ಅವನಿಗೂ ಕೂಡ ನಾವು ಕಸಬ್ಗೂ ಕೂಡ ವಿಚಾರಣೆ ಮಾಡಿ ಅವನಿಗೆ ಕೊಡುವಂಥ ಅವಕಾಶಗಳನ್ನೆಲ್ಲ ಕೊಟ್ಟು ಆಮೇಲೆ ಆರೋಪ ಸಾಬೀತಾದ ಮೇಲೆ ಕೋರ್ಟ್ ನ್ಯಾಯಾಲಯ ಶಿಕ್ಷೆ ಕೊಡ್ತು, ಆಮೇಲೆ ಅವನು ನೇಣಿಗೆ ಹಾಕಿದ್ವಿ. ನೀವು ಯಾವುದೇ ಪ್ರಕರಣವನ್ನು ನಿಮ್ಮ ಕಣ್ಣಿಂದ ನೋಡಲಿ ಅಥವಾ ಬೇರೆ ಯಾರಾದರೂ ನೋಡಲಿ, ಯಾವುದೇ ಮಾರ್ಗದ ಮೂಲಕ ನೋಡಿದರೂ ಕೂಡ ಅದು ಕಾನೂನು ಪ್ರಕಾರ ರಚನೆ ಅಂತ ಕೋರ್ಟ್ಗಳ ಮುಂದೆ ಕಾನೂನುಬದ್ಧ ರೀತಿಯಲ್ಲಿ ಅದನ್ನು ನಾವು ಹಾಜರುಪಡಿಸಬೇಕು, ವಿಚಾರಣೆ ಆಗಬೇಕು, ಆಮೇಲೆ ತೀರ್ಪು ಕೊಡಬೇಕು. ತದನಂತರದಲ್ಲಿ ನಾವು ಅಪೀಲ್ ಹೋಗ್ಬೋದು ಅಥವಾ ಶಿಕ್ಷೆ ಅನುಭವಿಸೋಕೆ ಅವನಿಗೆ ಅವಕಾಶ ಕೊಡ್ಬೋದು. ಇದು ನಮ್ಮ ದೇಶದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ. ಕ್ರಿಮಿನಲ್ ಪ್ರಕರಣಗಳಿಗೆ ಹೇಗೆ ನಾವು ಕ್ರಮ ತಗೋಬೋದು, ಹೇಗೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದ್ರ ಬಗ್ಗೆ ನನ್ನ ಮಾತುಗಳು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.